ಕರ್ನಾಟಕ ರಾಜ್ಯ ರೈತ ಸಂಘ ಹಾಕಿ ರೈತ ಹೋರಾಟಕ್ಕೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ ಬಲೋ ಭಾರತ್ ಮಾತಾ ಕಿ. ಬಂಧುಗಳೇ, ಇವತ್ತು ಇಡೀ ರಾಜ್ಯಾದ್ಯಂತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಬೆಂಬಲ ಬೆಲೆ ಹಾಗೂ ರಾಜ್ಯ ಸರ್ಕಾರದ ಪ್ರೋತ್ಸಾಹ ದರದಲ್ಲಿ ರಾಗಿ ಖರೀದಿ ಕೇಂದ್ರವನ್ನ ಸ್ಟಾರ್ಟ್ ಮಾಡಿಲ್ಲ, ಇನ್ನು ರಾಗಿ ಖರೀದಿಯನ್ನ ಶುರು ಮಾಡಿಲ್ಲ ಯಾಕೆ ಅನ್ನತಕ್ಕಂಥ ಒಂದು ವಿಚಾರವನ್ನಿಟ್ಟು ಆ ರಾಗಿ ಖರೀದಿ ಕೇಂದ್ರಕ್ಕೆ ಹೋಗ್ಬೇಕಾಗಿತ್ತು. ಅಲ್ಲಿ ಯಾರೋ ಒಬ್ಬರ ಇಬ್ಬರ ಇರ್ತಾರೆ, ಅಲ್ಲಿ ಜನ ಇಲ್ಲ ಅಂತ ಹೇಳಿ ಈ ಮುಖ್ಯ ಎ ಪಿ ಎಂ ಸಿ ಕಾರ್ಯಾಲಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಿದೀವಿ. ಹಾಗಾಗಿ ಇವತ್ತು ಸರ್ಕಾರ ರೈತರ ಪರವಾಗಿ ಇದೆಯೇ ಅನ್ನತಕ್ಕಂಥದ್ದಕ್ಕೆ ಇದೊಂದು ದೊಡ್ಡ ನಿದರ್ಶನ. ಆ ಫ್ಲಾಗ್ ಅಲ್ಲೇ ಇರ್ಲಿ, ಆಮೇಲೆ ಒಂದು ಕರ್ಪೂರ ಹಚ್ಕೊಳ್ಳುತ್ತೆ, ಅದು ಅಲ್ಲೇ ಇರ್ಲಿ. ಹಂಗಾಗಿ ಇವತ್ತು ಡಿಸೆಂಬರ್ ತಿಂಗಳು ಒಳಗಡೆನೆ ರೈತರೆಲ್ಲ ರಾಗಿ ಬೆಳ್ಕೊಂಡು ಮನೆಯಲ್ಲಿ ಚೀಲ ಮಾಡ್ಕೊಂಡು ಕಾಯ್ತಾ ಇದ್ದಾರೆ, ನಾ ಭೇಟಿ ಬಿಡೋಣ ಅಂತ. ರೈತರು ನಿಜಕ್ಕೂ ಸಂಕ್ರಾಂತಿ ಹಬ್ಬಕ್ಕೆ ದುಡ್ಡು ಸಿಕ್ಬಿಡುತ್ತೆ, ಸಂಕ್ರಾಂತಿ ಹಬ್ಬಕ್ಕೆ ದುಡ್ಡು ಸಿಕ್ಕಿಬಿಡುತ್ತೆ, ರಾಗಿ ಕೊಟ್ಬಿಡ್ತೀವಿ ಅಂತ ಹೇಳಿ ಒಂದೂವರೆ ತಿಂಗಳು ಮುಂದಾಗೆ, ಹಬ್ಬಕ್ಕಿಂತ ಮುಂದುವರೆ ಒಂದೂವರೆ ತಿಂಗಳು ಮುಂದಾಗೆ ರೈತರು ಚೀಲ ಮಾಡ್ಕೊಂಡು ರಾಗಿ ಕಾಯ್ತಾ ಇದ್ದಾರೆ. ಇವತ್ತು ರಾಗಿ ಬೆಳಿಬೇಕಾದ್ರೆ ರೈತಂದ ಎಷ್ಟು ಕಷ್ಟ ಐತೆ ಅಂದ್ರೆ ಅದು ಹೇಳ್ ತೀರ್ದು. ಇವತ್ತು ಹಿಂದೆ ನಾವೇನ್ ಮಾಡ್ತಿದ್ದು, ಸ್ವಂತ ದನ ಕರ ಎತ್ತು ಕತ್ತೆಗಳು ಕಟ್ಕೊಂಡು ಉಳುಮೆ ಮಾಡ್ಕೊಂತಿದ್ದು, ಗೈಕಂತಿದ್ದು, ತಿಪ್ಪೆ ಗೊಬ್ಬರ ಇತ್ತು, ಹೊಡ್ಕಂತಿದ್ದು, ನಾಟಿ ಮಾಡ್ಕೊಂತಿದ್ದು, ಕೊಯ್ಕಂತಿದ್ದು, ಕೈಯಾಗ ತುಳಿಸ್ಕೊಂತಿದ್ದು. ಇವತ್ತೇನಿಲ್ಲ. ಇವತ್ತು ಇಡೀ ರಾಜ್ಯ ಸೀಮೆ ಗೊಬ್ಬರ ಕಡೆ ತಿರುಗಿಸ್ಬಿಟ್ಟಿತ್ತು ನಮ್ಗೆಲ್ಲ ರೈತರನ್ನೆಲ್ಲ. ಔಷಧೋಪಕರಣ ಔಷಧೋಪಕರಣಗಳು, ಬೋರ್ಗಳು ಇವೆಲ್ಲ ತೋರಿಸಿ ರೈತರನ್ನ ನಿರ್ನಾಮ ಮಾಡ್ತಾ ಇದೆ. ಇವತ್ತು ಉಕ್ಕೆ ಹೊಡೆಯಕ್ಕೆ ಟ್ರಾಕ್ಟರ್ಗಳಿಗೆ ಕೂಲಿ ಕೊಡ್ಬೇಕು, ಬಿತ್ತದ ಕೊಡ್ಬೇಕು, ಕಟಾವಿ ಕೂಲಿ ಕೊಡ್ಬೇಕು. ಇಷ್ಟೆಲ್ಲ ಖರ್ಚು ಮಾಡಿ ಮನೆಗೆ ರೈತರು ರಾಗಿ ಇಟ್ಕೊಂಡಿದ್ದಾರೆ ಅಂದ್ರೆ ರಾಜ್ಯ ಮತ್ತೆ ರೈ ಕೇಂದ್ರ ಆಡಳಿತ ಎರಡು ಸರ್ಕಾರಗಳು ಇದಾವ, ಜೀವಂತವಾಗಿದಾವ ಅವು ಅನ್ನತಕ್ಕಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗತ್ತೆ. ಇಷ್ಟೆಲ್ಲ ಖರ್ಚು ಮಾಡಿ ರೈತರು ಒಂದು ಬಿಡಿಗಾಸಿಲ್ದೆ ಇನ್ನೂ ಜನಗಳು ರೈತರು ಕಾಯ್ತಾ ಇದ್ದಾರೆ ಅಂದ್ರೆ ಸರ್ಕಾರಕ್ಕೆ ಮಾನವ ಮರ್ಯಾದೆ ಇದೆಯಾ? ಅವ್ರಿಗೆ ಎಷ್ಟು ಬೇಕಾದ್ರೂ ಖರ್ಚು ಮಾಡಕ್ ದುಡ್ಡಿರುತ್ತೆ. ಚುನಾವಣೆಗಳು ನಡೆಸ್ತಾರೆ, ಅವರ ಕಾರ್ಯಕ್ರಮಗಳಿಗೆ ಲಕ್ಷ ಕೋಟಿ ಗಟ್ಟಲೆ ಖರ್ಚು ಮಾಡ್ತಾರೆ. ನೋಡಿ, ಸಿದ್ದರಾಮಯ್ಯ ಆ ಬಜೆಟ್ ನಡೆಸಿದ್ದಾರೆ. ಯಾರಿಗೆ ಬೇಕಾಯ್ತು ಇವ್ರ ಬಜೆಟ್? ಮಾನವ ರೈತರು ಅಂದ್ರೆ ಏನು ಅಂತ ತಿಳ್ಕೊಂಡಿದ್ದಾರೆ ಅವರು? ಹಳ್ಳಿಗಳು ಅಂದ್ರೆ ಏನು ಅಂತ ತಿಳ್ಕೊಂಡಿದ್ದಾರೆ? ಒಂದು ಹಳ್ಳಿ ಬಲಿಷ್ಠವಾಗಿದೆ ಅಂದ್ರೆ, ಇವತ್ತು ಒಂದು ಹಳ್ಳಿ ಆರ್ಥಿಕವಲ್ಲಿ ಆರ್ಥಿಕದಲ್ಲಿ ಚೆನ್ನಾಗಿದೆ ಅಂದ್ರೆ ಇಡೀ ದೆಹಲಿ ಬಲಿಷ್ಠವಾಗಿರುತ್ತೆ. ಹಳ್ಳಿ ಒಂದು ಹಳ್ಳಿ ಚೆನ್ನಾಗಿದ್ರೆ ದೆಹಲಿಗೆ ಶಕ್ತಿ ಸಿಗುತ್ತೆ. ಇಲ್ಲಿ ಆದಾಯ ಸೃಷ್ಟಿ ಆಗತಕ್ಕಂಥದ್ದು ಹಳ್ಳಿಲಿ. ಹಳ್ಳಿ ಬಲಿಷ್ಠವಾಗಿರ್ಬೇಕು ಅಂದ್ರೆ ಹಳ್ಳಿ ಶಕ್ತಿಯಾಗಿರ್ಬೇಕು. ಇವತ್ತು ಹಳ್ಳಿ ಜನಗಳು ಅಂದ್ರೆ ಏನ್ ತಿಳ್ಕೊಂಡಿದ್ದಾವ ಸರ್ಕಾರ? ರಾಗಿ ಬೆಳ್ಕೊಂಡು ಮೂರ್ ತಿಂಗಳಾತು ಮನೆಗೆ ಚೀಲ ಮಾಡ್ಕೊಂಡಿದ್ದಾರೆ ಅಂದ್ರೆ ಸಂಕ್ರಾಂತಿ ಹಬ್ಬಕ್ಕೆ ದುಡ್ಡು ಸಿಗಬೇಕಾಯ್ತು ನಾವು ರಾಗಿ ಕೊಟ್ಟು. ಇಲ್ಲ, ಶಿವರಾತ್ರಿ ಬರ್ತೈತೆ, ಮೂರುವರೆ ತಿಂಗಳು ಮನೆಯಲ್ಲಿ ಚೀಲ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಈಗ ರಾಗಿ ಬಿಟ್ಟು ಮೂರು ತಿಂಗಳಿಗೆ ದುಡ್ಡು ಕೊಡ್ತಾರೆ. ಮಾನ ಮರ್ಯಾದೆ ಇದೆಯೇನ್ರಿ ಸರ್ಕಾರಗಳಿಗೆ? ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅನ್ನ ತಿಂತೀಯ, ನೀ ಸಗಣಿ ತಿಂತೀಯ ನೀನು? ಜನಗಳ ಸ್ಥಿತಿ ಏನಾಗಿದೆ? ವಿಧಾನಸೌಧ ಬರೀ ಕಲ್ ಕಟ್ಟಡ, ಜೀವ ಇಲ್ಲ ಅಂತ. ಪಾರ್ಲಿಮೆಂಟ್ ಜೀವ ಇಲ್ಲ, ಬರೀ ಕಲ್ ಕಟ್ಟಡ ಅಂತ. ನಿಮ್ ಹೋಗ್ತಿಗೆ ಶಾಸನ ಸಭೆಗಳು ಬೇರೆ. ರೈತರ ಸ್ಥಿತಿ ಏನಾಗಿದೆ ಇವತ್ತು? ಪ್ರತಿದಿನ ದುಡ್ಡು ಬೇಕು ರೈತರಿಗೆ. ಯಾತ್ರ ಬರುತ್ತೆ? ಚೀಲ ಮಾಡ್ಕೊಂಡು ಮನೇಲಿ ಇಟ್ಕೊಂಡಿದೀವಿ. ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಏನು? ಕಾಯಿಲೆ ಕಸಾಲೆ ಆಸ್ಪತ್ರೆ ಖರ್ಚುಗಳು ಏನು? ಹಬ್ಬ ಹರಿದಿನಗಳು, ಮದುವೆಗಳು, ಏನ್ ರೈತರನ್ನ ಏನ್ ಮಾಡ್ಕೊಂಡಿದ್ದೀರಾ? ಇವು ಮೂಕ್ ಪ್ರಾಣಿಗಳು, ಹಳ್ಳಿ ಜನಗಳು ಮೂಕ್ ಪ್ರಾಣಿಗಳು, ಮಾತಾಡಕ್ ಬರೋದಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ನಮ್ಮ ಹೋಟ್ ಬೇಕು ನಿಮ್ಗೆ, ನಮಗೆ ನಿಮ್ ನಮ್ ತೆರಿಗೆ ಹಣ ಬೇಕು ನಿಮ್ಗೆ. ಒಂದೊಂದು ರೇಷನ್ ಕಾರ್ಡ್ ಇಟ್ಕೊಂಡ್ಬಿಟ್ರು ಮಾರಾಯಿಗಳ ಮುಗ್ಸಟ್ಟೆ ಅದಾಗಲ್ಲ. ನಿಮಗೆ ಕೋಟಿ ಕೋಟಿ ಹೊಡಿಬೇಕು. ಇವೆಲ್ಲ ಬಿಟ್ಟು ನಿಮಗೆ ಮಾನವ ಮರ್ಯಾದೆ ಏನಾದ್ರು ಇದ್ರೆ ನಾಳೆಯಿಂದನೇ ರಾಗಿ ಖರೀದಿ ಮಾಡತಕ್ಕಂತ ಕಾರ್ಯಚಟುವಟಿಕೆ ಕೈಗೊಳ್ಬೇಕು.
ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋದು ಬಿಡಿ. ಏನಕ್ಕೆ ನಿಮ್ಗೆ ಓಟ ಕಳ್ಸಿರೋದು? ನಾಳೆಯಿಂದನೇ ರಾಗಿ ಖರೀದಿ ಕೇಂದ್ರ ತೆರಿಬೇಕು. ತೂಗಿದ ಮೂರೇ ದಿನಕ್ಕೆ ದುಡ್ಡು ಹಾಕ್ಬೇಕು, ಹಣ ಹಾಕ್ಬೇಕು. ಏನ್ ನಿಮ್ಮ ಅಪ್ಪಂದಲ್ಲ ಇದು, ದೇಶ ನಮ್ಮದು, ದೇಶದ ಖಜಾನಿ ನಮ್ಮದು, ಖಜಾನಿಗೆ ಹಣ ತುಂಬಿಸರ್ ನಾವು. ನಿಮ್ ಇಚ್ಚು ಬಂದಂಗೆ ಮಾಡಿ ಮುಂದೆ ಮೂರೇ ದಿನದಲ್ಲಿ ನಿಮ್ಮ ಬಾಲ ಕಟ್ ಮಾಡೋ ಶಕ್ತಿ ನಮ್ಮಲ್ಲೈತೆ. ಏನ್ ತಿಳ್ಕೊಂಡು ಗುಂಡಾರಾಜನ ಇದು? ನಿಮ್ ಇಚ್ಚು ಬಂದಂಗೆ ಮಾಡಕ್ಕೆ ಹಿಂಗ್ ಹೇಳ್ತಾ ನಿಮಗೆ ಮಾನ ಮರ್ಯಾದೆ ಅನ್ನೋದೇನಾರ ಇದ್ರೆ ನಾಳೆ ಇಂದಾನೆ ಖರೀದಿ ಕೇಂದ್ರ ಮಾಡ್ರಿ. ನಾವು ತಹಸೀಲ್ದಾರಿಗೆ ಫೋನ್ ಮಾಡಿ ಫೋನ್ ಎತ್ತಲಿಲ್ಲ, ಡಿ ಸಿ ಫೋನು ಸಿಗ್ಲಿಲ್ಲ, ಫೋನ್ ಕಳೆದು ಬೇರೆ ನಂಬರ್ ಹಾಕೊಂಡಿದ್ದೀನಿ ತಹಸೀಲ್ದಾರೆ. ಹಿಂಗಾಗಿ ತಕ್ಷಣ ಸರ್ಕಾರ ರೈತರ ಮನವಿ ಸ್ವೀಕರಿಸಬೇಕು. ನಾಳೆ ಸರ್ ನಮಸ್ಕಾರ ಸರ್, ಇಲ್ಲಿ ಹುಳಿಯಾರಲ್ಲಿ ಮಾರ್ಕೆಟಲ್ಲಿ ಒಂದು ಚಳುವಳಿ ಮಾಡ್ತಿದ್ದು ಸರ್. ಅದೇ ರಾಗಿ ಖರೀದಿ ಕೇಂದ್ರ ತೆರೆದಿದ್ದೀರ, ಖರೀದಿನ ತಗೊಳ್ತಿಲ್ಲ ಅಂತ. ಹಂಗಾಗಿ ನಿಮಗೆ ಫೋನ್ ಮಾಡಿದ್ರಿ, ನೀವು ಈಗ ಫೋನ್ ಎತ್ತಿದ್ದೀರಾ?
ಹೌದು, ಕೆ ಡಿ ಪಿ ಮೀಟಿಂಗ್ ಕರೆದಿದ್ದೆ.
ಹೌದೇನು? ಆಯ್ತು ಆಯ್ತು. ನಮಗೆ ಒಂದು ಸರ್, ನಾನು ಈ ಭಾಗದಿಂದ ಹೊಸಳ್ಳಿ ಚಂದ್ರಣ್ಣ ಫೋನ್ ಮಾಡ್ತಿದ್ದೇನೆ ಅಂದ್ರೆ ಅರ್ಧ ಹೊತ್ನಾಗಾದ್ರೂ ನೀವು ಫೋನ್ ತೆಗಿಬೇಕು.
ಇಲ್ಲ ನೋಡಿ, ಮೀಟಿಂಗ್
ಆಯ್ತು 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 ಒಪ್ಕೊಳ್ತೀವಿ ಒಪ್ಕೊಳ್ತೀವಿ ಒಪ್ಕೊಳ್ತೀವಿ.
ಅನಿವಾರ್ಯ ಸಂದರ್ಭದಲ್ಲಿ ತೆಗೆಯಕ್ಕಾಗಲ್ಲ.
ಆಯ್ತು ಆಯ್ತು. D C D C number ಹೇಳಿ ಸರ್, ಅವ್ರ ತಾವ ಒಂಚೂರು ಮಾತಾಡ್ತೀನಿ, ಮಾಧ್ಯಮದವರು ಇದ್ದಾರೆ.
ತಾಳಿ ತಾಳಿ ಹೇಳಿ.
ಹೇಳಿ ಸರ್. ಕಡೆ ಯಾರೋ double seven
ಅಲ್ಲಲ್ಲ, eight two
eight two
ಹಾಂ double seven
double seven
three one
three one
zero nine
zero nine
five one.
five one. Thanks sir. ಇದು ಸ್ವಲ್ಪ ನೀವು ಸಮಯ ಬಂದಾಗ ಡಿ ಸಿ ಅವ್ರ ಹತ್ರ ತಕ್ಷಣ ಮಾತಾಡಿ ಸರ್.
बोलो भारत माता की।
ನಮಸ್ಕಾರ ಮೇಡಮ್ ಅವರೇ,
ಹಾ, ನಮಸ್ಕಾರ.
ನಾನು ಹೊಸಳ್ಳಿ ಚಂದ್ರಣ್ಣ ಅಂತ,
ಹಾ
ಹುಳಿಯಾರ್ ಭಾಗದಲ್ಲಿ ರಾಜ್ಯಾಧ್ಯಕ್ಷ ನಾವು.
ಹಾ
ಹಂಗಾಗಿ ಈ ನಫೆಡ್ ಮಾರ್ಕೆಟು ರಾಗಿ ಖರೀದಿ ನಡೀತಿಲ್ವಲ್ಲ, ಹಂಗಾಗಿ ಚಳುವಳಿ ಮಾಡ್ತಿದ್ವು ಮೇಡಮ್ ಅವರೇ ಹುಳಿಯಾರಲ್ಲಿ.
ಇಲ್ಲ, ನಾವು ಬೇಗ ಮಾಡ್ತೀವಿ, ಒಂದು ಎರಡೇ ದಿವಸದಲ್ಲಿ ಮಾಡ್ತೀವಿ.
ಹಂಗಲ್ಲ, ಡಿಸೆಂಬರಲ್ಲೇ ರೈತರು ರಾಗಿ ಬೆಳ್ಕೊಂಡು ಚೀಲ ಮಾಡ್ಕೊಂಡು ಕಾಯ್ತಿದ್ದಾರೆ. ನಿಮ್ಗೂ ಗೊತ್ತಲ್ಲ ಅದು ವಿಚಾರ ಅಲ್ವಾ?
ಹಾ, ಗೊತ್ತು ಗೊತ್ತು ನಾಲೆಜ್.
ರೈತರದ್ದು ಗೊತ್ತಿದೆಯಲ್ಲ ನಿಮ್ಗೆ ಅಲ್ವರ? ಹಂಗಾಗಿ ನಾವೆಲ್ಲ ಚೀಲ ಮಾಡ್ಕೊಂಡು ಸಂಕ್ರಾಂತಿ ಹಬ್ಬಕ್ಕೆ ದುಡ್ಡು ಸಿಕ್ಕಿಬಿಡುತ್ತೆ ಅಥವಾ ಮಕ್ಳ ಮದುವೆಗೆ ದುಡ್ಡು ಸಿಕ್ಬಿಡುತ್ತೆ, ಬೋರ್ ಕೊರ್ಸಕ್ಕೆ ಸಿಗುತ್ತೆ ಅಂತ ಕಾಯ್ತಿದೀವಿ ಎಲ್ಲರೂ ಅಲ್ವರ?
ಹ್ಮ್.
ಹಂಗಾಗಿ ಇವತ್ತು ಆ ದಿನದಿಂದ ಇನ್ನೂ ನಾವು ರಾಗಿ ಚೀಲ ಕಾಯ್ಕೊಂಡಿದೀವಿ ಅಂದ್ರೆ ಆ ಮನೆಗೆ ರಾಗಿ ಬರ್ಬೇಕಾದ್ರೆ ಇವತ್ತು
ಇಲ್ಲ ಇಲ್ಲ, ಚೀಲ ಎಲ್ಲ ಬಂದ್ ಇಲ್ಲ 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 ಚೀಲ ಎಲ್ಲ ಬಂದಿದೆ.
ಹಾ
ಒನ್ ಆರ್ ಟೂ ಡೇಸ್ ಅಲ್ಲಿ ನಾವು ಸ್ಟಾರ್ಟ್ ಮಾಡ್ತೀವಿ.
ಅಲ್ಲ, ಒಂದ್ ಒಂದ್ ನಿಮಿಷ ಕೇಳ್ರಿ.
ಗೌರ್ಮೆಂಟ್ ಡೈರೆಕ್ಷನ್ ಇಲ್ಲ ಇಲ್ಲ ಇಲ್ಲ, ಅದು ನಾನು ನಾನ್ ಕೊಡೋದಲ್ಲ, ಗೌರ್ಮೆಂಟ್ ಇಂದ ಡೈರೆಕ್ಷನ್ಸ್ ಬರಬೇಕು.
ಹ್ಮ್
ಇಮಿಡಿಯೇಟ್ ಸ್ಟಾರ್ಟ್ ಮಾಡ್ತೀನಿ ನಾನು. ಸರ್ಕಾರದಲ್ಲಿ ಕೂಡ ನಾನು ಮಾತಾಡ್ತೀನಿ.
ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡ್ತೀನಿ ಮೇಡಮ್, ಕೇಳಿ.
ಹಾ
ಹಿಂಗಾಗಿ ನಾವು ಆ ರಾಗಿ ಚೀಲ ಇಟ್ಕೊಂಡು ಬೆಳೆ ರಾಗಿ ಇಟ್ಕೊಂಡು ಕಾಯ್ತಿದೀವಿ.
ಹಾ.
ಅದ್ರ ಹಿನ್ನೆಲೆ ಎಷ್ಟು ಕಷ್ಟ ಇದೆ. ರಾಗಿ ಗೇಯೋದಿರ್ಬೋದು, ಈಗ ಆಲ್ರೆಡಿ ಹೊಲ ಬಂದಿತ್ತು, ಕಟಾವು ಮಾಡಕ್ ದುಡ್ಡು ಕೊಡ್ಬೇಕು, ತೂರಕ್ ದುಡ್ಡು ಎಲ್ಲ ತಂದಿಕ್ಕೊಂಡು ನಾವು ಕಾಯ್ತಿದೀವಲ್ಲ.
ಹ್ಮ್.
ಸರ್ಕಾರ ಎಷ್ಟು ಮೀನಾಮೇಷ ಎಣಿಸ್ತಿದೆ. ಹಂಗಾಗಿ ಸರ್ಕಾರದ ಜೊತೆಲಿ ಮಾತಾಡ್ರಿ. ನೆಕ್ಸ್ಟ್ ದಿನ ಕೊಡ್ಬೋದು ರಾಗಿ ತೂಕ ತೂಕಕ್ಕೆ ಅವಕಾಶ ಎಷ್ಟು ದಿನ ಕೊಡ್ಬೋದು ಮೇಡಮ್ ಅವರೇ? ಹಲೋ,
ಮೂರ್ನಾಲ್ಕು ದಿವಸದಲ್ಲಿ.
ಶೀಘ್ರದಲ್ಲಿ ಅಂದ್ರೆ ನಾಳೆ ಅಥವಾ ನಾಡ್ದು
ಹೌದು, ಅದನ್ನೇ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾನು ಚೆಕ್ ಮಾಡಿ ನಿಮ್ಗೆ ನಾನು ವಾಪಸ್ ಬರ್ತೀನಿ.
ಈ ನಂಬರಿಗೆ ಫೋನ್ ಮಾಡ್ರಿ ಮೇಡಮ್ ಅವರೇ.
ಹದಿನೈದು ತರ್ಟಿ ಆಯ್ತು.
ಬೋಲೋ ಭಾರತ್ ಮಾತಾ ಕಿ.
ನಾವು ನಾವು ಸರದಿ ಚಳವಳಿಗೆ ಪ್ರಯತ್ನ ಪಟ್ಟಿದ್ದು,
ಹ್ಮ್.
ಹಂಗಾಗಿ ನಿಮ್ಗೆ ಅವಕಾಶ ಕೊಡ್ತಿದೀವಿ.
ಇಲ್ಲ ಇಲ್ಲ, ನಮ್ಗೆ ಬಿಡಿ, ನಾನು ಅಲ್ಲಿ ಮಾತಾಡ್ತೀನಿ, ಆ, ಬೇಗ ಆಗುತ್ತೆ.
ಆಮೇಲೆ ರೈತರು ಅಂದ್ರೆ ಸರ್ಕಾರ ಬಹಳ ಅಸಡ್ಡೆ ಮಾಡ್ತಾರೆ. ತೂಕ ಮಾಡಿದ ಮೂರ್ನಾಲ್ಕು ದಿನದೊಳಗೆ ಅವ್ರಿಗೆ ಅಮೌಂಟ್ ಹಾಕ್ಬೇಕು.
Okay okay okay.
ಯಾಕೆಂದ್ರೆ ಸರ್ಕಾರ ಯಾವುದು ನಿಂತಿಲ್ಲ, ಎಲ್ಲದನ್ನೂ ಮಾಡ್ತೈತೆ. ಬಾರಿ ಲೈಸೆನ್ಸ್ ಇರ್ಬೋದು, ಅಲ್ಲೆಲ್ಲ ಗುಡಿಸೋದಿರ್ಬೋದು, ರೈತರು ಮಾತ್ರ ನಿಗಾ ವಹಿಸ್ತಿಲ್ಲ.
ನಾವು ಸರ್ಕಾರದಲ್ಲಿ ಹೇಳ್ತೀವಿ. ಹಾ.
ಆ ಹಾಗಾಗಿ ಪ್ಲೀಸ್ ಜವಾಬ್ದಾರಿ ತಾಳ್ರಿ. ಹಾ
ಇಲ್ಲ ಇಲ್ಲ, ನಾವು ತಗೊಳ್ತೀವಿ ತಗೊಳ್ತೀವಿ.
ಸರಿ, ಆಯ್ತು ಆಯ್ತು, thanks. ಹಿಂಗಾಗಿ ಪಿ ಎಚ್ ಡಿ ಮಾಡಿರೋಂಥವ್ರಿದ್ದಾರೆ, I A S ಮಾಡಿರೋಂಥವ್ರಿದ್ದಾರೆ. ಮುಂದೆ ಕೊಳಪಟ್ಟೆ ಹಿಡಿದು ಮಾತಾಡ್ತಕ್ಕಂಥ ಶಕ್ತಿ, ಆ ಒಂದು ಬುದ್ಧಿವಂತಿಕೆ ರೈತರ ಮಕ್ಕಳಿಗಿದೆ. ನಾವು ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರ ಜೊತೆ ಅವ್ರ ಕೈಲಿ ನಾವು ದೀಕ್ಷೆ ತಗೊಂಡು ಅವ್ರ ಕೈಲಿ ಶಾಲು ಓದಿಸ್ಕೊಂಡು ಅವರಿಂದ ದೀಕ್ಷೆ ಪಡೆದಂತ ನಾವಿನ್ನೂ ಇದೀವಿ, ಬೆಳೆಸ್ತೀವಿ. ರೈತ ಸಂಘ ಬೆಳೆಸೋದಕ್ಕೋಸ್ಕರವಾಗೆ ನಾವಿನ್ನೂ ಉಸಿರಿಟ್ಕೊಂಡಿದೀವಿ. ನಮ್ಮ ಮನೆ ಹೆಂಡತಿ ಮಕ್ಕಳಿಗಾಗಿ ಬಾಳೋದು ಅನ್ನೋದಕ್ಕಿಂತಲೂ ರೈತ ಸಂಘನೇ ಬೆಳೆಸ್ಬೇಕು ಅಂತ ನಾವು ಜೀವಮಾನ ಒತ್ತೆ ಇಟ್ಟು ಬಾಳ್ತರ ನಾವಿದೀವಿ. ಹೆಚ್ಚಿನ ರೀತಿಯಲ್ಲಿ ನಾವು ಸಂಘಟನೆ ಮಾಡ್ತೀವಿ. ಸರ್ಕಾರ ಪ್ರಶ್ನೆ ಮಾಡತಕ್ಕಂಥ ಶಕ್ತಿ ಅಧಿಕಾರಿಗಳ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡತಕ್ಕಂಥ ತಾಕತ್ತ ನಾವು ರೈತರಿಗೆ ಕೊಡ್ತೀವಿ. ಇನ್ನು ಮುಂದಾದ್ರೂ ತಕ್ಷಣ ನಾಳೆ ನಾಡ್ರಲ್ಲಿ ರಾಗಿ ತೂಕ ಮಾಡ್ತಕ್ಕಂಥದ್ದು, ರಾಗಿ ಖರೀದಿ ಮಾಡಿದ ಮೂರೇ ದಿನದಲ್ಲೇ ಸರ್ಕಾರ ರೈತರಿಗೆ ಹಣ ಹಾಕ್ಬೇಕು ಅನ್ನತಕ್ಕಂಥ ಮಾತನ್ನ ಹೇಳ್ತಾ, ತಪ್ಪಿದರೆ ನಾವು ಉಗ್ರವಾದ ಚಳವಳಿಯನ್ನು ನಾವು ಹೂಡ್ತೀವಿ. ಹಾಗಾಗಿ ಬೇಗ ಇದೊಂದ ರಾಗಿ ತೂಕ ಮಾಡ್ತಕ್ಕಂಥದ್ದು, ಮೂರ್ನಾಲ್ಕು ದಿನದೊಳಗೆ ರೈತರ ಬ್ಯಾಂಕ್ ಖಾತೆಗೆ ಹಣ ಜೋಡಿಸ್ತಕ್ಕಂಥದ್ದು ಮಾಡಬೇಕು ಅನ್ನತಕ್ಕಂಥ ಖಡಕ್ ಸಂದೇಶವನ್ನ ಸರ್ಕಾರ ಕೊಡ್ತಾ ನಮ್ಮ ಮಾತು ಮುಗಿಸ್ತೀವಿ. ಹಲೋ ಭಾರತ್ ಮಾತಾ ಕಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಕಿ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ ಬಲೋ ಭಾರತ್ ಮಾತಾ ಕಿ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ ಬಲೋ ಭಾರತ್ ಮಾತಾ ಕಿ. ಸರಿ, ಇದಕ್ಕೊಂದ ಶೀಲ ಹಾಕೊಂಡು ನಮ್ಮ ಹುಡುಗರಿಗೆ ಕೊಡ್ತಾರೆ, ಹಾಕೊಡ್ತಾರೆ ಹೋದ್ರು.
ಈಗ ಹಾಕೊಡ್ತೀನಿ.
ನೀವ್ಯಾರು ಮಾತಾಡಿ ಕಳಿಸ್ತೀನಿ.
ಆ, ಈ ಸಂಬಂಧಪಟ್ಟಂಗೆ ಮೇಲಧಿಕಾರಿಗಳಿಗೆ ಆಲ್ರೆಡಿ ಒಂದ್ಸಲಿ ಮನವಿ ಪತ್ರ ಸಲ್ಲಿಸಿದ್ರು ಇವರು. ನಾವು ಅದನ್ನ ಮೇಲಾಧಿಕಾರಿಗೆ ಸಲ್ಲಿಸಿದ್ವಿ. ಈ ಸಲಿನೂ ಅದೇ ಕೆಲಸ ನಾವು ಮಾಡ್ತೀವಿ. ಬೇಗ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.